ಇದ್ದ, ಹಾಗೆ ಕಟ್ಕೊಟ್ಟೆ.
ಕರೆಕ್ಟ್ ದೀಪನೇ ನೋಡ್ತಿರ್ ಆವಡ
ತಿನ್ನಿಸ್ತಿದ್ದೀನಿ.
ಮಾಡ.
ಕಾವ್ಯ ಸ್ವೀಟ್ ಈಗ ಲೇಟ್ ಆಯ್ತು. ಹಲೋ ಸ್ನೇಹಿತರೆ, welcome back to my channel. ಶನಿವಾರದ ವ್ಲಾಗ್ ಇದು, ರಕ್ಷಾ ಬಂಧನ ದಿನದ ವ್ಲಾಗು. ಪಾಪು ಬೆಳಿಗ್ಗೆನೆ ರಾಖಿ ಎಲ್ಲ ಕಟ್ಕೊಂಡ್ ಬಂದಿದ್ದ. ಅವನಿಗೆ ಅಂತ ನಾನೊಂದು ಡೋರಾಮೆನ್ ರಾಖಿ ತಂದಿಟ್ಟಿದ್ದೆ, ಅದನ್ನ ತಗೊಂಡು ಆಟ ಆಡ್ತಾ ಇದ್ದ, ಹಾಗೆ ಕಟ್ಕೊಟ್ಟೆ ನಾನು. ಅವನಿಗೆ ನೋಡಿ ಖುಷಿ ಆಯ್ತು. ಇನ್ನ ಬೆಳಿಗ್ಗೆನೆ ಪೂಜೆ ಎಲ್ಲ ಮುಗ್ದಿತ್ತು. ನಮ್ಮನೆಯವರು ಜನಿವಾರ ಕೂಡ ಹಾಕೊಂಡ್ ಬಂದ್ರು. ಕೆಳಗಡೆ ನಮ್ಮ ಮಾವ ಅವರೇನೆ ಪ್ರತಿ ವರ್ಷ ತರುವಂತದ್ದು. ನಮ್ಮ ಮನೆಯಲ್ಲಿ ಜನಿವಾರ ಹಾಕುವಂತಹ ಪದ್ಧತಿ ಇದೆ, ಗಂಡಸ್ರು ಮಾತ್ರ, ಹೆಣ್ಮಕ್ಳೆಲ್ಲ ಹಾಕೋದಿಲ್ಲ ಜನಿವಾರ. ನಾನು ತಿಂಡಿಗೆ ಬಂದೆ. ಇವತ್ತು ತಿಂಡಿ ದೋಸೆ ಆಗಿತ್ತು, ದೋಸೆ ಹಾಕ್ತಾ ಇದ್ದೆ. ಇನ್ನ ಕಾವ್ಯ ನಮ್ಮನೆಗೆ ರಾಖಿ ಕಟ್ಟೋದಕ್ ಬರ್ತಾಳೆ ಅಂತ ವೇಟ್ ಮಾಡ್ತಾ ಇದ್ವಿ. ಕಾವ್ಯ ಅವ್ರ ಮನೆಯಲ್ಲಿ ಸಂತೋಷಂಗೆ ಮತ್ತೆ ರಾಘವೇಂದ್ರಂಗೆ ರಾಖಿ ಕಟ್ತಾ ಇದ್ಲು.
ಅಲ್ಲ.
ಸರಿ ದೀಪ ನೋಡ್ರ, ಕರೆಕ್ಟ್ ದೀಪನೇ ನೋಡ್ತಿರ್ಬೇಕು ನೀವು. ಕಣ್ಣು ಅಚಿಗಿಚಿಗ ಹೋಗಿಲ್ಲ.
ತಲೆ ಹಂದಾಡ್ಸಿದ್ರೇನಿಲ್ಲ.
ಹಾಂ.
ಬಾಗಿಲು
ಹಾಂ.
ಕೂದ್ಲಂತೆ ತೆಗಿಬಲ್ಲ.
ಸೌಂಡ್ ಸಡ್ಡ ಮಾಡೋದು.
ಜಿಮ್ ಬಾಡಿ ಅದು. ಒಂದ್ಸತಿ ತಲೆ.
ಹೇ, ತಲೆ ಎಲ್ಲ ಗಡ್ಸೋಗಿಲ್ಲ. ಹಾಂ.
ಹಿಂಗೆ ಹೆಂಗ್ ಹಾಕ್ಬೇಕಾ? ಹಿಂಗ್ ಹಾಕ್ಲಿ?
ಯಾಕೆ?
ತಿನ್ನ.
ಬಾಯಿಗೆ ಹಾಕಿ. ಆ ಮಾಡ, ಏ ಆ ಮಾಡ.
ನಾ ತಿನ್ನಿಸ್ತಿದ್ದೀನಿ ಅಂತ ತಿಂದೆ.
ಮತ್ತೊಂದು ಹಾಕು ಅವನಿಗೆ, ನೀ ಕೊಟ್ಟೆ ಅಲ್ಲಿಗೆ. ಈಗ ಹಾಕಿ ತಿನ್ಸೋದೇ ಒಂದು ಮತ್ತೊಂದು ತಿಂತ ಹೋಗದೆ.
ಹಾಕ್ ಹಾಕ್ ಹೋಗು, ಹಾಕು, ಹಿಡಿದು ಹಾಕು.
ಮತ್ತೆ ಸಿಹಿ ಸಿಹಿ ಅಂತಿರು. ಆಯ್ತು, ಎದ್ದಿಟ್ಕೊಳ್ಳಿ, ಕಾಲಿಗೆ ಬೀಳುತ್ತೆ. ನಿನ್ ಕಾಲಿಗೆ ಬೀಳುದಿಲ್ಲ.
ಬೀಳಿದಲ್ಲಿ ಇರ್ಲಿಲ್ಲ.
ಕುಡಿ ಉದುರಿಸ್ಬೇಡ, ತಲೆ ಸ್ನಾನ ಮಾಡಿದ್ದು.
ಅಕ್ಷತೆ ಇಟ್ಟಿದ್ಯಾ?
ಹಾ, ಹಾಕಿದೆ.
ತಲೆ ಒಂದು
ಆಶೀರ್ವಾದ ಮಾಡ್ದೆ, ಹಿಂಗ್ ಮಾಡ್ದವ.
ಮಾಡು ಹೊಸಲು ಮಾಡು.
ಅಕ್ಷತೆ ಹಾಕ್ಬೇಕು.
ಒಳ್ಳೇದಾಗ್ಲಿ ತಮ್ಮ, ಒಳ್ಳೇದಾಗ್ಲಿ. ತಲೆ.
ಕಾವ್ಯ ಅವ್ರ ಮನೆಯಲ್ಲಿ ಸಂತೋಷಂಗೆ ರಾಘವೇಂದ್ರಂಗೆ ರಾಖಿ ಕಟ್ಟಿ ನಮ್ಮ ಮನೆಗ್ ಬಂದಿದ್ಲು. ಕೆಳಗಡೆ ಬಾವ ಅವರಿಗೆ ಮತ್ತೆ ಪಾಪುಗೆಲ್ಲ ರಾಖಿ ಕಟ್ಬಿಟ್ಟು ಇಲ್ಲಿ ಇವರಿಗೆ ರಾಖಿ ಕಟ್ಟೋದಕ್ ಬಂದಿದ್ಲು. ನಾನು ಕಾವ್ಯ ಬರ್ತಾಳೆ ಅಂತ ಸ್ವೀಟ್ ತಂದಿಟ್ಟಿದ್ದೆ, ಕಾವ್ಯಗೆ ಸ್ವೀಟ್ ಕೂಡ ಕೊಟ್ಟೆ. ಬೆಳಿಗ್ಗೆ ಅವಳಿಗೆ ಆಫೀಸ್ಗೆ ಹೋಗೋದಿರ್ತದಲ್ವಾ, ಮತ್ತೆ ಟೀ ಎಲ್ಲ ಕುಡ್ದಿಲ್ಲ ಅವಳು. ಬೆಳಿಗ್ಗೆ 9 ಗಂಟೆಗೆ ಆಫೀಸ್ ಹೋಗ್ಬೇಕು, 8:30ಗೆ ರಾಖಿ ಕಟ್ಟೋದಕ್ ಬರ್ತೀನಿ ಅಂತ ನಿನ್ನೆನೆ ಕಾಲ್ ಮಾಡಿ ಹೇಳಿದ್ಲು. ಇವರಿಗೆ ರಾಖಿ ಕಟ್ಟಿ ಕಾವ್ಯ ಸ್ವೀಟ್ ಎಲ್ಲ ತಿನ್ನಿಸ್ದ್ಲು. ಇವತ್ತು ರವಾ ಲಾಡು ಮಾಡ್ಕೊಂಡ್ ಬಂದಿದ್ಲು. ನಮ್ ಮನೆಯವರಿಗೆ ಯಾರಾದ್ರೂ ಕಾಲಿಗೆ ಬೀಳ್ತಾರೆ ಅಂತಂದ್ರೆ ಖುಷಿ.
ಕಾವ್ಯ ಸ್ವೀಟ್ ಈಗ ಬೇಡ ಅದಕ್ಕೆ ಅಂತ ಹೇಳಿದ್ಲು. ಸರಿ, ನಿನ್ ಮನೆಗೆ ಹೋಗಿ ಸಂಜೆ ತಿನ್ನು ಅಂತೆ ಅಂತ ಹೇಳಿ ಕಾವ್ಯನ್ ಪ್ಲೇಟ್ ಅಲ್ಲೇನೆ ಅಂದ್ರೆ ಸ್ವೀಟ್ ಅನ್ನ ಇಟ್ಟೆ. ಇಬ್ರುನು ಸೆಲ್ಫಿ ಎಲ್ಲ ತಗೊಳ್ತಾ ಇದ್ರು. ಏನೋ ಕಾಮಿಡಿ ಆಗ್ತಾ ಇತ್ತು, ಹಾಗಾಗಿ ನಾನು ಇಲ್ಲಿ ನಗ್ತಾ ಇದ್ದೆ. ಕಾವ್ಯ ಬಂದ್ ಹೋದ್ ನಂತರ ನಾನು ತಿಂಡಿ ಎಲ್ಲ ತಿಂದೆ. ಸಂಜೆ ಬಂದಿದ್ರೆ ಸ್ವಲ್ಪ ಹೊತ್ತು ಕುಂತ್ಕೊಳ್ತಾ ಇದ್ಲು. ಆಫೀಸ್ ಹೋಗ್ಬೇಕಲ್ವಾ, ಹಾಗಾಗಿ ಬೇಗನೆ ಹೊರಟ್ಲು ಕಾವ್ಯ. ಏನೋ ಮಾತಾಡ್ತಾ ಇದ್ವಿ, ನಾನು ಮ್ಯೂಟ್ ಮಾಡಿದೀನಿ ವಾಯ್ಸ್ ಅನ್ನ. ವಿಜಯತ್ತೆ ಇವತ್ತು ಸಂತೆಗೆ ಹೋಗಿದ್ರು. ನಾನು ಜೋಳ ತರೋದಕ್ಕೆ ಹೇಳಿದ್ದೆ, ಹಾಗೆ ಸ್ವಲ್ಪ ಬೆಂಡೆಕಾಯಿ, ಇನ್ನ ಬೆಳ್ಳುಳ್ಳಿ ಖಾಲಿ ಆಗಿತ್ತು ಮನೆಯಲ್ಲಿ, ಟೊಮೆಟೊ, ಈರುಳ್ಳಿ, ಆಲೂಗಡ್ಡೆ ಎಲ್ಲ ತಂದಿದ್ರು. ಈ ವಾರ ಸ್ವಲ್ಪ ನಮ್ಗೆ ಉಪವಾಸ, ಒಪ್ಪತ್ತೆಲ್ಲ ಇರೋದ್ರಿಂದ ಜಾಸ್ತಿ ತರಕಾರಿ ತರಿಸಿಲ್ಲ. ಹಾಗಾಗಿ ಇವತ್ತು ಶನಿವಾರ ನಮ್ಮ ಮನೆಯಲ್ಲಿ ಮಿಕ್ಸ್ ವೆಜಿಟೇಬಲ್ ಸಾಂಬಾರ್ ಮಾಡ್ತಾ ಇದ್ದೀನಿ. ಬೀನ್ಸು, ಇನ್ನ ಈ ಬೆಂಡೆಕಾಯಿ, ನುಗ್ಗೆಕಾಯಿ, ಬದನೆಕಾಯಿ, ಆಲೂಗಡ್ಡೆ ಇದೆಲ್ಲ ಹಾಕ್ಬಿಟ್ಟು ಒಂದು ವೆಜಿಟೇಬಲ್ ಸಾಂಬಾರ್ ಮಾಡ್ತಾ ಇದ್ದೀನಿ. ಒಂದ್ ಕಡೆ ಅನ್ನ ಕೂಡ ರೆಡಿ ಆಗ್ತಾ ಇದೆ. ಇವತ್ತು ಸ್ವಲ್ಪ ಲೇಟ್ ಆಯ್ತು ನನ್ಗೆ ಕಿಚನ್ ಬರೋದಕ್ಕೆ. ಆ ಕಡೆ ಬದನೆಕಾಯಿ ಸುಡೋದಕ್ಕೆ ಇಟ್ಟಿದ್ದೆ ನಾನು. ಅಡ್ಗೆ ಎಲ್ಲ ಮುಗ್ದಿದ್ ನಂತರ ಒಂದ್ ರೌಂಡ್ ಪಾತ್ರೆ ಎಲ್ಲ ತೊಳ್ಕೊಂಡು ಕಿಚನ್ ಕ್ಲೀನ್ ಮಾಡ್ಕೊಳ್ಬೇಕು. ಮಿಕ್ಸ್ ವೆಜಿಟೇಬಲ್ ಸಾರು ಕೂಡ ರೆಡಿ ಆಯ್ತು. ಕೊನೆಯಲ್ಲಿ ಒಂದು ಒಗ್ಗರಣೆ ಕೂಡ ಮಾಡ್ದೆ ನಾನು. ಇವಾಗ ಈ ಬದನೆಕಾಯಿ ಗೊಜ್ಜು ಮಾಡ್ಕೊಂಡ್ರೆ ಆಯ್ತು. ಊಟ ಎಲ್ಲ ಮುಗಿಸಿ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೆ. ನಂತರ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ದೆ. ಸ್ವಲ್ಪ ಬಿಸಿಲಿತ್ತು, ಬಟ್ಟೆ ಎಲ್ಲ ಒಣಗಿತ್ತು. ನಿನ್ನೆ ಅಮ್ಮ ಮನೆಗೆ ಹೋಗಿದ್ದು ಸೀರೆ ಎಲ್ಲ ವಾಶ್ ಮಾಡಿ ಹಾಕಿದ್ದೆ. ಇವಾಗ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಕೆಲವೊಂದು ಬಟ್ಟೆ ಒಣಗಿರ್ಲಿಲ್ಲ, ಒಣಗದೆ ಇರೋ ಬಟ್ಟೆ ಎಲ್ಲ ಮತ್ತೆ ಇಲ್ಲಿ ಒಳಗಡೆ ಬಳ್ಳಿ ಕಟ್ಟಿದೀನಿ, ಅಲ್ಲಿ ಒಣಗಿಸ್ಕೊಂಡೆ. ಸ್ವಲ್ಪ ಒದ್ದೆ ಇರುವಂತಹ ಬಟ್ಟೆ, ಒಣಗಿದ ಬಟ್ಟೆ ಎಲ್ಲ ಎತ್ತಿ ಇಟ್ಟಿದ್ದಾಯ್ತು. ಸಂಜೆ ನನ್ಗೆ ಜಾಸ್ತಿ ಏನ್ ಕೆಲ್ಸ ಇರೋದಿಲ್ಲ. ಕಸ ಹೊಡಿಯೋದು, ಅಂದ್ರೆ ಟೀ ಕುಡಿಯೋದು, ಟೀ ಪಾತ್ರೆ ತೊಳೆಯೋದು, ದೋಸೆ ಹಿಟ್ಟಿಗೆ ರುಬ್ಬೋದು ಇದ್ರೆ, ಇಲ್ಲ ಅಂತಂದ್ರೆ ಈ ಬಟ್ಟೆ ಮಡ್ಚಿಡೋದು, ವಿಜಯತೆದು ಸ್ವಲ್ಪ ಕೈ ಹೊಲಿಗೆ ಎಲ್ಲ ಮಾಡ್ಕೊಡ್ತೀನಿ ಸಂಜೆ ಟೈಮ್ ಕುತ್ಕೊಂಡು. ಕೈ ಹೊಲಿಗೆ ಕೂಡ ಮಾಡಿದ್ದೆ ನಾನು, ವಿಡಿಯೋ ರೆಕಾರ್ಡ್ ಏನ್ ಮಾಡ್ಲಿಲ್ಲ ಇವತ್ತು. ಪಾಪು ಬಂದು ಕುಂತ್ಕೊಂಡಿದ್ದ ಒಳಗಡೆ.
ಹಾಯ್ ಚಿಕ್ಕಮ್ಮ.
ಅದು ಲಾಲಿಪಾಪ್ ಯಾವಾಗ ನಂಗೆ ಲಾಲಿಪಾಪ್ ತುಂಬಿಕೊಳ್ಳಿ.
ಸುಳ್ಳು ಹೇಳ್ಬೇಡ, ನಿನ್ನೆ 150 ರೂಪಾಯಿ ಖರ್ಚು ಮಾಡ್ಯಾರೆ.
ಸುಳ್ಳು ಬೇಡ.
ಸುಳ್ಳು ಹೇಳ್ಬೇಡ, ನಿನ್ನೆ 150 ರುಪೀಸ್ ಖರ್ಚು ಮಾಡಲಿಲ್ಲ ಅಂತ.
ರಾತ್ರಿ ನಾನು ಕುತ್ಕೊಂಡು ಟಿವಿ ನೋಡ್ತಾ ಇದ್ದೆ. ನಾವು ನಮ್ಮವರು ಪ್ರೋಗ್ರಾಮ್ ನೋಡ್ತಾ ಇದ್ದೆ. ನನ್ಗೆ ತುಂಬಾ ಇಷ್ಟ. ಅಮೂಲ್ಯ ಎಲ್ಲ ಬರ್ತಾರಲ್ವಾ ಇದ್ರಲ್ಲಿ, ಹಾಗಾಗಿ ಇತ್ತೀಚೆಗೆ ವೀಕೆಂಡ್ ಕುತ್ಕೊಂಡು ನೋಡ್ತೀನಿ. ಎರಡನೇ ವಾರ ಇದು.
ಅಮ್ಮನ ಮನೆಯದ್ದು ಒಂದು ವ್ಲಾಗ್ ಇತ್ತು, ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಇದ್ದೆ. ವಾಯ್ಸ್ ಓವರ್ ಕೊಟ್ಟಿದ್ದಾಯಿತು. ಇವತ್ತು ಭಾನುವಾರ. ನಿನ್ನೆ ಏನು ಜಾಸ್ತಿ ವಿಡಿಯೋ ಮಾಡೋದಕ್ಕಾಗಿರಲಿಲ್ಲ ನನಗೆ, ಹಾಗಾಗಿ ನಿನ್ನೆ ವ್ಲಾಗನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾಳೆ ರಾಯರ ಆರಾಧನೆ ಇದೆ, ನೋಡೋಣ ಇವತ್ತಿನ ದಿನ ಹೇಗೆ ಹೋಗ್ತದೆ ಅಂತ. ಎಲ್ಲೂ ಕೂಡ ಹೊರಗಡೆ ಹೋಗೋ ಪ್ಲ್ಯಾನ್ ಅಂತೂ ಇಲ್ಲ. ತುಂಬ ಕೆಲಸಗಳಿದೆ ಇವತ್ತು, ಕೆಲಸ ಎಲ್ಲ ಮಾಡ್ಕೊಳ್ಬೇಕು. ಏನ್ರಿ ರಾಖಿ ತೋರಿಸಿ. ಎಷ್ಟು ಜನ ರಾಖಿ ಕಟ್ಟಿದ್ರು?
ಅಷ್ಟೊಂದು ಏಳೆಂಟು ಎಲ್ಲ ಮಿಕ್ಸ್ ಆಗೋದು.
ಸರಿ. ಹೀಗೆ ಪ್ರಯಾಣ ಇಲ್ಲಿ ಕೊಡಿ, ನಾ ಹಿಡ್ಕೊಂಡು.
ನಮ್ಮ ಪ್ರಯಾಣ. ಅಯ್ಯಯ್ಯೋ, ಸೊಳ್ಳೆ ನೋಡು.
ಹಾಂ, ಲೇಟ್ ಆಯ್ತು.
10 ನಿಮಿಷ ತಡ.
ಇರುವೆ ಅದ್ಯಾ? ಕುಡ್ಗಿ ಕುಡ್ಗಿ. ಒಂದು ಚಲೋ ರೈನ್ ಕೋಟ್ ತಕೊಂಡೆ ಅಂದ್ರೆ ಪ್ಲಾಸ್ಟಿಕ್ ಕೊಟ್ಟೆ ತಕೊಂಡ್ರಿ. ಹಿಡೀರಿ, ನಾನು ಹೋಯ್ತು. ಸಾವ್ಕಾಸ್ ಹೋಗಿ, ಸಾವ್ಕಾಸ್ ಬನ್ನಿ. ಟಾಟಾ.
ನಮ್ಮ ಮನೆಯವರು ಹೊರಗಡೆ ಹೊರಟಿದ್ರು, ಸ್ವಲ್ಪ ಇಲ್ಲೇ ಹೋಗಿ ಬರ್ತೀನಿ ಅಂತ.
ಮಳೆ ಬಂದು ಸ್ಟಾಪ್ ಆಯ್ತಲ್ಲ ಮಗ?
ನಿಲ್ಲೋಣ, ವಿಡಿಯೋ ಮಾಡಿದ್ದೆ.
ಪಾಪುಗೆ ಇವತ್ತು ಸ್ವಲ್ಪ ಬೇಜಾರ್ ಬಂದಿತ್ತು. ಅವ್ರ ಚಿಕ್ಕಪ್ಪ ಇರ್ಲಿಲ್ಲ ಸಂಜೆ ಮನೆಯಲ್ಲಿ. ಅವನದೇ ಆದ ಆಟಗಳು, ವಿಡಿಯೋ ಮಾಡು ಚಿಕ್ಕಮ್ಮ ಅಂತ ಹೇಳ್ಬಿಟ್ಟು ಕ್ಯಾಮ್ರಾನ ಆನ್ ಮಾಡ್ಕೊಂಡು ಅವನೇ ಅವನ ಹತ್ರ ಇರುವಂತಹ ಈ ಚಿಕ್ಕ ಚಿಕ್ಕ ಗೊಂಬೆ ಅದೆಲ್ಲ ತೋರಿಸ್ತಾ ಇದ್ದ. ಹಾಗೆ ಒಂದ್ ಕ್ಲಿಪ್ಪಿಂಗ್ ಅನ್ನ ಇಟ್ಟಿದ್ದೀನಿ. ಮುಖ ತೋರ್ಸೋದಿಲ್ಲ ಚಿಕ್ಕಮ್ಮ, ನನ್ನ ಹತ್ರ ಇರೋ ವಸ್ತು ಮಾತ್ರ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದ. ಅವನ ಜೊತೆ ಇವತ್ತು ಸಂಜೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ದಾಯ್ತು. ಹಂಗೂನು ಅವನಿಗೆ ಸ್ವಲ್ಪ ಬೇಜಾರ್ ಬಂದಿತ್ತಲ್ವಾ, ಇಬ್ರುನು ಕೂತ್ಕೊಂಡು ಸ್ವಲ್ಪ ಹೊತ್ತು ಆಟ ಕೂಡ ಆಡಿದ್ವಿ. ನಂತರ ನಾನಿಲ್ಲಿ ನಾಳೆ ರಾಘವೇಂದ್ರ ಸ್ವಾಮಿ ಆರಾಧನೆ ಇದೆ ಅಂತ ದೇವರಿಗೆ ತುಳಸಿ ಮಾಲೆ ಮಾಡ್ತಾ ಇದ್ದೀನಿ. ಹೂವ ಎಲ್ಲ ತಂದಿದ್ರು. ದೇವರಿಗೆ ತುಳಸಿ ಮಾಲೆ ತುಂಬಾ ಇಷ್ಟ. ಒಂದು ತುಳಸಿ ಹಾಕಿದ್ರುನು ಕೂಡ ದೇವ್ರಿಗೆ ಮುಟ್ಟತ್ತಂತೆ ರಾಘವೇಂದ್ರ ಸ್ವಾಮಿಗೆ. ಹಾಗಾಗಿ ನಾನು ಇಲ್ಲಿ ಹಾರ ಮಾಡ್ತಾ ಇದ್ದೀನಿ. ಗೀತತ್ತೆ ಮನೆ ಹತ್ರ ಆಗಿತ್ತು, ತಗೊಂಡ್ ಬಂದಿದ್ದೆ ಇವತ್ತು ಬೆಳಿಗ್ಗೆನೆ. ಮತ್ತೆ ಆರಾಧನೆ ದಿನನೇ ತುಳಸಿ ಎಲ್ಲ ಕೊಯ್ದು ಆಹಾರ ಎಲ್ಲ ಮಾಡ್ತಾ ಇರೋದಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ದೇವ್ರ ಪಾತ್ರೆ ಎಲ್ಲ ಇತ್ತು, ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಇವತ್ತು ಸ್ವಲ್ಪ ಎಲ್ಲ ಕೆಲ್ಸ ಮುಗಿಸಿಟ್ಕೊಂಡ್ರೆ ಬೆಳಿಗ್ಗೆ ಬೇಗನೆ ಪೂಜೆ ಮಾಡ್ಬಹುದು ಅಂತ ಹಣ್ಣೆಲ್ಲ ತಂದಿದ್ರು. ಹಣ್ಣೆಲ್ಲ ತೊಳೆದ್ಬಿಟ್ಟು ಒಂದು ಪ್ಲೇಟ್ ಅಲ್ಲಿ ಜೋಡಿಸಿದ್ದೆ. ಇನ್ನ ನಾನು ಇವತ್ತಿನ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.